ನಮಸ್ಕಾರ ಎಲ್ಲರಿಗೂ, welcome back to Milana's terrace garden. ಇವತ್ತು ನಾನು ನಿಮಗೆ ಗಿಡಗಳಲ್ಲಿ ಎಲ್ಲ ಟೈಮಲ್ಲಿ ಕಾಣಿಸ್ಕೊಳ್ಳುವಂಥ ಒಂದು ಕಾಮನ್ ಪ್ರಾಬ್ಲಮ್ ಏನಂದರೆ ಈ ಥರದ ಕೀಟಗಳ ಹಾವಳಿ, mealybugs ಆಗಿರ್ಬೋದು, aphids ಆಗಿರ್ಬೋದು, ಅಥವಾ ಯಾವುದೇ ಥರದ ಪೌಡರಿ ಮೈಲ್ಡ್ಯೂ ಆಗಿರ್ಬೋದು. ಈ ಥರದ ಎಲ್ಲ ಎಲ್ಲ ಪ್ರಾಬ್ಲಮ್ಸಿಗೂ ಒಂದು ಬೆಸ್ಟ್ ಸೊಲ್ಯೂಷನ್ ನಾನಿವತ್ತು ಈ ವ್ಲಾಗಲ್ಲಿ ತಿಳಿಸಿಕೊಡ್ತೀನಿ. ನೋಡಿ, ಇಲ್ಲಿ ಒಂದು ಗಿಡದಲ್ಲಿ ಚಿಕ್ಕ ಒಂದು ಕಡೆ ಇತ್ತಷ್ಟೇ, ಇವಾಗ ನೋಡಿ ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ. ಅದ್ರ ಜೊತೆನೇ ಇರುವೆಗಳು ಕೂಡ ಇದೆ ನೋಡಿ. ಈ ಇರುವೆಗಳು ಒಂಥರ ಕ್ಯಾರಿಯರ್ ಥರ ಒಂದು ಕಡೆನೇ ಇನ್ನೊಂದು ಕಡೆಗೆ ತೊಗೊಂಡೋಗಿ ಎಲ್ಲ ಫುಲ್ ಗಿಡದ ತುಂಬ ಸ್ಪ್ರೆಡ್ ಮಾಡಿ ಬಿಡುತ್ತೆ ನೋಡಿ. ಅದ್ರ ಜೊತೆ ಇರುವೆಗಳು ಕೂಡ ಇದೆ ನೋಡಿ. ಸ್ವಲ್ಪ ಇದ್ದಿದ್ದು ಇವಾಗ ನೋಡಿ ಕೇರ್ ತಗೊಳ್ಳಿಲ್ಲ ಅಂದರೆ ಅದು ದಿನ ದಿನ ಹೆಚ್ಚಾಗ್ತಾ ಹೋಗುತ್ತೆ. ಅದು ಆದಷ್ಟು ಬೇಗ ಹೆಚ್ಚಾಗುತ್ತೆ. ನಾವು ಒಂದು ದಿವಸ ಇವತ್ತು ನೋಡಿದರೆ ನಾಳೆ ಎಲ್ಲ ಗಿಡಕ್ಕೆ ಸ್ಪ್ರೆಡ್ ಆಗಿರುತ್ತೆ, ಅಷ್ಟು ಬೇಗ ಈ aphids ಸ್ಪ್ರೆಡ್ ಆಗುತ್ತೆ ನೋಡಿ. ಮೇಯ್ನ್ಲಿ ನಾವು ನೋಡಬೇಕಾದ್ದು ಗಿಡಗಳ ಹಿಂ ಎಲೆಯ ಹಿಂಭಾಗದಲ್ಲಿ ಹಿಂಭಾಗದಲ್ಲಿ ಹಾಗೆಯೇ ತೇವಾಂಶ ಇರುವಲ್ಲಿ, ಹಾಗೆಯೇ ಬೆಳಕು ಬೀಳದಂಥ ಜಾಗದಲ್ಲಿ ಇದು ಜಾಸ್ತಿ ಬರುತ್ತೆ. ಪ್ರತಿಯೊಂದು ಎಲೆಯಲ್ಲಿ ಕೂಡ ಇದೆ ನೋಡಿ. ಆಲ್ಮೋಸ್ಟ್ ಈ ಗಿಡನೇ ಸಾಯ್ತಾ ಬಂದಿದೆ ನೋಡಿ, ಎಷ್ಟೊಂದಿದೆ ಅಂತ. ನಾನು ನೋಡ್ ನೋಡಿದ್ದೆ, ಬಟ್ ಒಂದು ಇಷ್ಟು ಬೇಗ ಇಷ್ಟು ಕಡೆ ಸ್ಪ್ರೆಡ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಇದೊಮ್ಮೆ ಬಂದು ಸೇರ್ಕೊಂಡ್ಬಿಟ್ಟಂದರೆ ನಮಗೆ ತುಂಬ ಕಷ್ಟ ಅದನ್ನು ತೆಗೆಯೋದು. ಸೊ ನಾನು ಎಷ್ಟು ಇಲ್ಲಿ ತನಕ ಯೂಸ್ ಮಾಡಿದ್ರಲ್ಲಿ ಒಂದು ಬೆಸ್ಟ್ ಸೊಲ್ಯೂಷನ್ ಬಗ್ಗೆ ನಿಮಗೆ ಹೇಳ್ತೀನಿ. ಅದಕ್ಕೆ ನೀವೇನು ಜಾಸ್ತಿ ಖರ್ಚು ಮಾಡಬೇಕಾಗಿಲ್ಲ, ಅಥವಾ ನಾವು ನೀವು ನರ್ಸರಿಯಿಂದ ಹೋಗಿ ತರಬೇಕಾಗಿಲ್ಲ. ಮನೆಯಲ್ಲಿ ಸಿಗುವಂಥ ವಸ್ತುಗಳಿಂದ ನಾವು ಇದನ್ನು ಪ್ರಿಪೇರ್ ಮಾಡ್ಕೊಳ್ಬೋದು. ಬನ್ನಿ ಹಾಗಾದರೆ ಆ ಸೊಲ್ಯೂಷನ್ನ ಹೇಗೆ ಪ್ರಿಪೇರ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಇದು ಫೈವ್ ಹಂಡ್ರೆಡ್ ಎಮ್ ಎಲ್ ಆಗುವಷ್ಟು ಚಿಕ್ಕ ಬಾಟಲ್ ತಗೊಂಡಿದ್ದೀನಿ. ನಿಮ್ಮ ಹತ್ರ ದೊಡ್ಡ ಬಾಟಲ್ ಇದ್ದರೆ ದೊಡ್ಡದನ್ನು ಯೂಸ್ ಮಾಡ್ಬೋದು. ಗಿಡಗಳಿಗೆ ಅನುಸಾರವಾಗಿ ನೀವು ಬಾಟಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇದಕ್ಕೆ ನಾನು ಇವಾಗ ಹಾಫ್ ಲೀಟರ್ ನೀರು ಫಿಲ್ ಮಾಡ್ತಾ ಇದ್ದೀನಿ. ಇವಾಗ ನಾನು ನೋಡಿ ಪಾತ್ರೆ ತೊಳೆಯುವಂಥ ವಿಮ್ ಜೆಲ್ ಇದು ಎಲ್ಲರ ಮನೇಲೂ ಯೂಸ್ ಮಾಡ್ತಾ ಇರ್ಬೋದು ನೀವು. ಟ್ವೆಂಟಿ ರುಪೀಸ್ ಪ್ಯಾಕ್ ಇದು. ಇದು ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಸೊ ಇದನ್ನು ನಾನಿವಾಗಿಲ್ಲಿ ಸುಮಾರು ಒಂದು ಅರ್ಧ ಚಮಚ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ, ಯಾಕೆಂದರೆ ಇದರಿಂದ ಯಾವುದೇ ಥರದ ಗಿಡಗಳಿಗೆ ಹಾರ್ಮ್ ಆಗೋದಿಲ್ಲ. ಸೊ ಕ್ವಾಂಟಿಟಿಯಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ ನೋ ಪ್ರಾಬ್ಲಮ್.
ಚೆನ್ನಾಗಿ ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಶೇಕ್ ಮಾಡಿಕೊಂಡು ನಾನಿವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ತುಂಬ ವಿಧದ ಲಿಕ್ವಿಡ್ ಸೊಲ್ಯೂಷನ್ ಯೂಸ್ ಮಾಡಿದ್ದೀನಿ ಈ mealybugs ಮತ್ತು ಅಫಿಡ್ಸಿಗೆ. ಆದರೆ ನನಗೆ ಬೆಸ್ಟ್ ರಿಸಲ್ಟ್ ಕೊಟ್ಟಂಥ ಸೊಲ್ಯೂಷನ್ ಇದೇನೆ. ಸೊ ಆದ್ದರಿಂದ ನಾನು ನಿಮಗೆ ಫಸ್ಟ್ ಅಡ್ವೈಸ್ ಮಾಡೋದು ಇದನ್ನೇ. ಇದಕ್ಕೆ ನೀವು ಯಾವುದೇ ಥರದ ಜಾಸ್ತಿ ಖರ್ಚು ಮಾಡಬೇಕಾಗಿಲ್ಲ. ಬನ್ನಿ, ಇದಕ್ಕೆ ನೀಟಾಗಿ ನಾವು ಇವಾಗ ಎಲ್ಲೆಲ್ಲಿ ಇವಾಗ ನಾವು ಗಿಡಗಳಿಗೆ ಸ್ಪ್ರೇ ಮಾಡ್ತಾ ಹೋಗೋಣ. ಪ್ರತಿಯೊಂದು ಎಲೆಗಳಿಗೂ ಪ್ರತಿಯೊಂದು ಹಿಂಭಾಗಕ್ಕೂ ಎಲ್ಲ ನೀಟಾಗಿ ನಾವು ಸ್ಪ್ರೇ ಮಾಡಬೇಕಾಗುತ್ತೆ. ನಾವು ಒಂದೇ ಸಲ ಯೂಸ್ ಮಾಡಿದ ತಕ್ಷಣ ಇದು ಹೋಗಲ್ಲ, ಎರಡು ಮೂರು ದಿವಸ ಬಿಟ್ಟು ಇನ್ನೊಂದು ಸಲ ನಾವು ರಿಪೀಟ್ ಮಾಡಬೇಕು. ಹಾಗೆಯೇ ಎಲ್ಲಿ ತನಕ ಅದು ಕಂಪ್ಲೀಟಾಗಿ ಹೋಗುತ್ತೆ ಅಲ್ಲಿ ತನಕ ನಾವು ರಿಪೀಟ್ ಮಾಡಬೇಕಾಗುತ್ತೆ. ನೀಟಾಗಿ ಅದರ ಪಕ್ಕದಲ್ಲಿದ್ದ ಗಿಡಗಳಿಗೂ ಕೂಡ ನಾವು ಸ್ಪ್ರೇ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಅದೇ ಥರ ಬಿಟ್ಟರೆ ಅದಕ್ಕೂ ಸ್ಪ್ರೆಡ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದ ಕಾರಣ ಈ aphids ಇದೆಯಲ್ವ, aphids ಹಾಗೆಯೇ mealybugs, ಇದು ಇಂಥ ಗಿಡಗಳಿಗೆ ಅಂದರೆ ದಾಸವಾಳ ಗಿಡಗಳಿಗೆ ಅಥವಾ ಕರ್ಣಕುಂಡಲ ಗಿಡಗಳಿಗೆ, ಹಾಗೆಯೇ ಈ ಥರದ ಸೊಪ್ಪು ಹಸಿರು ತರಕಾರಿ ಸೊಪ್ಪು ತರಕಾರಿಗಳಿಗೆಲ್ಲ ಜಾಸ್ತಿ ಬರುತ್ತೆ, ಬೇಗನೆ ಅಟ್ಯಾಕ್ ಆಗುತ್ತೆ. ಆದ ಕಾರಣ ನಾವು ಅಂಥ ಗಿಡಗಳಿಗೆ ತುಂಬ ಕೇರ್ ತಗೊಳ್ಬೇಕು. ನಾವು ಡೈಲಿ ಅದನ್ನು ಒಬ್ಸರ್ವ್ ಮಾಡಬೇಕಾಗುತ್ತೆ, ಯಾವುದಾದ್ರೂ mealybugs ಅಥವಾ aphids ಅಟ್ಯಾಕ್ ಆಗಿದೆಯಾ ಅಂತ. ಸೊ ಇನಿಷಿಯಲ್ ಸ್ಟೇಜಲ್ಲಾದರೆ ನಾವು ನೀಮ್ ಆಯಿಲ್ ಸ್ಪ್ರೇ ಮಾಡಿದರೆ ಹೋಗುತ್ತೆ. ಬಟ್ ಇಷ್ಟೊಂದು ಬಂದಮೇಲೆ ನೀಮ್ ಆಯಿಲಲ್ಲಿ ನಾವು ತೆಗೆಯೋದು ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ನಾನು ಯೂಸ್ ಮಾಡಿ ನನಗೆ ಅದರಲ್ಲಷ್ಟು ಬೆಸ್ಟ್ ರಿಸಲ್ಟ್ ಸಿಕ್ಕಿಲ್ಲ ಇದರಲ್ಲಿ ಸಿಕ್ಕುವಷ್ಟು. ಆದ್ದರಿಂದ ನನಗೆ ಈ ವಿಮ್ ಜೆಲ್ಲಿಂದ ಒಳ್ಳೆ ರಿಸಲ್ಟ್ ಸಿಕ್ಕಿದ್ದು ಫಸ್ಟಿಗೇನೆ. ಸೊ ಅದರಿಂದ ನಾನು ಡೈಲಿ ಜಾಸ್ತಿ ಎಲ್ಲಾದರೂ aphids ಆದರೆ ಇದನ್ನೇ ಯೂಸ್ ಮಾಡ್ತೀನಿ. ಯಾಕಂದರೆ ಈ ಥರ ಆಗೋಗೋದು ತುಂಬ ದಿವಸದ ನಂತರ, ನಾನು ಯಾಕೆಂದರೆ ನೋಡೇ ಇರಲಿಲ್ಲ, ನೋಡಿದ್ದೆ ಆದರೂ ಕೂಡ ಅದರ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಂಡಿರಲಿಲ್ಲ. ಸೊ ವಿದಿನ್ ಒನ್ ವೀಕಲ್ಲಿ ಇಷ್ಟೊಂದು ಸ್ಪ್ರೆಡ್ ಆಗಿಬಿಟ್ಟಿದೆ, ಪ್ರತಿಯೊಂದು ಗಿಡ ಕೂಡ ಸ್ಪ್ರೆಡ್ ಆಗಿದೆ. ಅದರ ಹತ್ತಿರ ಇರುವ ಗಿಡಗಳಿಗೂ ಕೂಡ ನಾವು ಚೆನ್ನಾಗಿ ಸ್ಪ್ರೇ ಮಾಡಬೇಕಾಗುತ್ತೆ. ಸೊ ಇದರಿಂದ ಯಾಕಂದರೆ ಪುನಃ ಜಾಸ್ತಿ ಆಗೋದು ಬೇಡ ಅಂತೇಳ್ಬಿಟ್ಟು ನೀಟಾಗಿ ಎಲ್ಲ ಬದನೆಕಾಯಿ ಗಿಡಗಳಿಗೆ ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ. ಹಾಗೆಯೇ ಇದನ್ನು ಇನ್ನೊಂದು ಟೂ ತ್ರೀ ಡೇಸ್ ಬಿಟ್ಟ ಮೇಲೆ ಪುನಃ ಇದು ಈ ಪ್ರೊಸೆಸನ್ನು ನಾನು ರಿಪೀಟ್ ಮಾಡ್ತೀನಿ. ಇದಲ್ಲದೆ ನಾವು ಬೇರೆ ಮನೆಯಲ್ಲಿ ಕಿಚನಲ್ಲಿ ಸಿಗುವಂಥ ಬೇಕಿಂಗ್ ಸೋಡಾ ಆಗಲಿ ಅಥವಾ ಈವನ್ ಹ್ಯಾಂಡ್ ವಾಶ್ ಸೊಲ್ಯೂಷನ್ ಆಗಲಿ ಅದನ್ನೆಲ್ಲ ಕೂಡ ನಾವು ಯೂಸ್ ಮಾಡ್ಬೋದು. ಆದರೆ ನಾವು ಬೇಕಿಂಗ್ ಸೋಡಾ ಯೂಸ್ ಮಾಡುವಾಗ ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗುತ್ತೆ, ಯಾಕೆಂದರೆ ಗಿಡದ ಎಲೆಗಳು ಬರ್ನ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೋಪ್ ಸೊಲ್ಯೂಷನ್ ಕೂಡ ಹಾಗೆಯೇ ನಾವು ಯೂಸ್ ಮಾಡ್ಬೋದು, ಆದರೆ ಅದು ಇದರಷ್ಟು ಬೆಸ್ಟ್ ರಿಸಲ್ಟ್ ಸಿಕ್ಕಿಲ್ಲ ನನಗೆ.
ಮೆಣಸಿನಕಾಯಿ ಗಿಡಕ್ಕೂ ಹಾಗೆ ಬೇಗ ಅಫೆಕ್ಟ್ ಆಗುತ್ತೆ. ಇದರಲ್ಲಿ ಒಂಥರದ ಬ್ಲ್ಯಾಕ್ ಕಲರ್ aphids ಇರುತ್ತೆ. ಲಾಸ್ಟ್ ಟೈಮ್ ನನ್ನ ಎಲ್ಲ ಗಿಡಗಳಿಗೆ ಆಗಿತ್ತು. ಸೊ ನಾನು ಇದೇ ಸೊಲ್ಯೂಷನಿಂದ ಅದನ್ನು ಕ್ಯೂರ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಎಲ್ಲ ಹಸಿರು ತರಕಾರಿ ಎಲ್ಲ ಏನು ಸೊಪ್ಪಿದೆ ಅದಕ್ಕೆಲ್ಲ ನಾನು ನೀಟಾಗಿ ಸ್ಪ್ರೇ ಮಾಡ್ತಾಯಿದ್ದೀನಿ, ಪುನಃ ಯಾವುದೇ ಗಿಡಗಳಿಗೆ ಸ್ಪ್ರೆಡ್ ಆಗಬಾರ್ದು ಅಂತ. ಸೊ ನಿಮ್ಮ ಗಾರ್ಡನಲ್ಲಿ ಎಲ್ಲಾದರೂ ಈ ಥರದ mealybugs ಅಥವಾ aphids ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ನೀವು ಕೂಡ ಈ ಥರದ ಒಂದು ಸೊಲ್ಯೂಷನನ್ನು ಟ್ರೈ ಮಾಡಿ, ಒಂದೊಳ್ಳೆ ರಿಸಲ್ಟ್ ಸಿಗುತ್ತೆ. ಆದಷ್ಟು ಬೇಗ ನೀವು ಈ mealybugs ಕಾಟದಿಂದ ತಪ್ಪಿಸ್ಕೊಳ್ಬೋದು, ನಿಮ್ಮ ಗಿಡಗಳನ್ನು ರಕ್ಷಿಸ್ಕೊಳ್ಬೋದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಹಾಗಾದರೆ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.